ನಮಸ್ತೆ ಸ್ನೇಹಿತರೆ, Vamana3vikrama ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಡೀ ಭಾರತ ದೇಶದಲ್ಲಿ ವಿಷ್ಣುವಿನ ಅವತಾರವಾದ ಶ್ರೀ ರಂಗನಾಥ ಸ್ವಾಮಿಯ ನೂರಾರು ದೇವಾಲಯಗಳಿವೆ. ಅಂತಹ ದೇವಾಲಯಗಳಲ್ಲಿ ಪ್ರಮುಖವಾಗಿ ಮೂರು ದೇವಾಲಯಗಳನ್ನು ತ್ರಿರಂಗ ಕ್ಷೇತ್ರಗಳು ಎಂದು ಗುರುತಿಸಲಾಗುತ್ತದೆ. ಅಂತಹ ದೇಶದ ಮೂರು ಪ್ರಮುಖ ರಂಗನಾಥನ ತ್ರಿರಂಗ ಕ್ಷೇತ್ರಗಳೆಂದರೆ, ಮೊದಲನೆಯದು ಆದಿರಂಗ, ಎರಡನೆಯದು ಮಧ್ಯರಂಗ ಮತ್ತು ಮೂರನೆಯದು ಅಂತ್ಯರಂಗ. ಈ ದೇವಾಲಯಗಳ ವಿಶೇಷತೆ ಏನೆಂದರೆ, ಈ ಮೂರೂ ರಂಗನಾಥನ ದೇವಾಲಯಗಳು ಕಾವೇರಿ ನದಿಯ ತೀರದಲ್ಲಿ ಇವೆ. ಜಗತ್ಪಾಲಕನಾದ ಮಹಾವಿಷ್ಣು ಶೇಷಶಯನನಾಗಿ ಈ ಮೂರೂ ದೇವಾಲಯಗಳಿಗೆ ಬರುವ ಭಕ್ತರಿಗೆ ಆಶೀರ್ವದಿಸುತ್ತಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಕ್ರಮವಾಗಿ ಈ ಮೂರೂ ಸ್ಥಳಗಳಲ್ಲಿರುವ ರಂಗನಾಥನನ್ನು ದರ್ಶನ ಮಾಡಿದರೆ ಭಗವಂತನ ಕೃಪೆ ಉಂಟಾಗುತ್ತದೆ. ತ್ರಿರಂಗ ಕ್ಷೇತ್ರಗಳಲ್ಲಿ ಮೊದಲನೆಯ ಆದಿರಂಗ ದೇವಾಲಯ ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿದೆ. ಕಾವೇರಿ ನದಿಯ ತೀರದಲ್ಲಿರುವ ಈ ದೇವಾಲಯಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಶ್ರೀ ವೈಷ್ಣವರ ದಿವ್ಯದೇಶಂ ಎಂದು ಪ್ರಸಿದ್ಧವಾಗಿರುವ ದೇವಾಲಯಗಳಲ್ಲಿ ಇದೂ ಕೂಡ ಒಂದಾಗಿದೆ. ಶ್ರೀದೇವಿ ಭೂದೇವಿ ಸಮೇತನಾದ ಶ್ರೀ ರಂಗನಾಥ ಸ್ವಾಮಿ ಶೇಷಶಯನನಾಗಿ ಈ ದೇವಾಲಯದಲ್ಲಿ ಪವಡಿಸಿದ್ದಾನೆ. ಮೈಸೂರು ರಾಜವಂಶಸ್ಥರು ಈ ದೇವಾಲಯಕ್ಕೆ ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ತ್ರಿರಂಗ ಕ್ಷೇತ್ರಗಳಲ್ಲಿ ಎರಡನೆಯ ಮಧ್ಯರಂಗ ದೇವಾಲಯ ನಮ್ಮ ಕರ್ನಾಟಕದಲ್ಲಿಯೇ ಇದೆ. ಮಧ್ಯರಂಗ ಎಂದು ಪ್ರಸಿದ್ಧವಾಗಿರುವ ಈ ದೇವಾಲಯ ಕಾವೇರಿ ನದಿ ತೀರದ ಶಿವನ ಸಮುದ್ರದ ಬಳಿ ಇದೆ. ಇಲ್ಲಿರುವ ರಂಗನಾಥನ ವಿಗ್ರಹ ರಂಗನಾಥನ ಯೌವನಾವಸ್ಥೆಯನ್ನು ಸೂಚಿಸುವುದರಿಂದ ಈ ರಂಗನಾಥನನ್ನ ಜಗನ್ಮೋಹನ ರಂಗ ಎಂದು ಕೂಡ ಭಕ್ತರು ಕರೆಯುತ್ತಾರೆ. ತ್ರಿರಂಗ ಕ್ಷೇತ್ರಗಳಲ್ಲಿ ಮೂರನೇ ಅಂತ್ಯರಂಗ ದೇವಾಲಯ ತಮಿಳುನಾಡಿನ ಶ್ರೀರಂಗಂನಲ್ಲಿದೆ. ಈ ದೇವಾಲಯವೂ ಕೂಡ ಕಾವೇರಿ ನದಿಯಿಂದ ಸುತ್ತುವರೆದಿದೆ. ಇಂದಿಗೂ ಸನಾತನ ಹಿಂದೂ ಸಂಪ್ರದಾಯದಂತೆ ಪೂಜಾ ಪದ್ಧತಿಗಳು ನಡೆಯುತ್ತಿರುವ ಭಾರತದ ಅತಿದೊಡ್ಡ ಹಿಂದೂ ದೇವಾಲಯವಾಗಿ ಈ ಶ್ರೀರಂಗಂ ರಂಗನಾಥನ ದೇವಾಲಯ ಪ್ರಸಿದ್ಧವಾಗಿದೆ. ಶ್ರೀ ವೈಷ್ಣವರ ಗುರುವಾದ ಶ್ರೀ ರಾಮಾನುಜಾಚಾರ್ಯರು ಈ ದೇವಾಲಯದಲ್ಲಿ ರಂಗನಾಥನ ಪೂಜೆ ಮಾಡಿದ್ದರ ಉಲ್ಲೇಖ ಐತಿಹಾಸಿಕ ದಾಖಲೆಯಾಗಿದೆ. ಶ್ರೀ ವೈಷ್ಣವರ ದಿವ್ಯ ದೇಶಗಳಲ್ಲಿ ಈ ಮೂರೂ ರಂಗನಾಥನ ದೇವಾಲಯಗಳು ಕೂಡ ಸೇರಿವೆ. ಹಿಂದೂ ಧರ್ಮದ ನಂಬಿಕೆಯಂತೆ ಸರ್ವೋತ್ತಮನಾದ ಮಹಾವಿಷ್ಣು ಭಕ್ತರನ್ನು ರಕ್ಷಿಸಲು ಅನೇಕ ಅವತಾರಗಳನ್ನು ತೆಗೆದುಕೊಳ್ಳುತ್ತಾನೆ. ಹಾಗೆಯೇ ಶ್ರೀರಂಗನಾಥನಾಗಿ ಕಾವೇರಿ ತೀರದಲ್ಲಿರುವ ಈ ಮೂರೂ ದೇವಾಲಯಗಳಲ್ಲಿ ನೆಲೆಸಿ ಭಕ್ತರನ್ನು ರಕ್ಷಿಸುತ್ತಿದ್ದಾನೆ.
ಧನುರ್ಮಾಸದ ಸಂದರ್ಭದಲ್ಲಿ ಒಂದೇ ದಿನ ಶ್ರೀರಂಗಪಟ್ಟಣದ ಆದಿರಂಗ, ಶಿಂಷಾದ ಮಧ್ಯರಂಗ ಮತ್ತು ತಮಿಳುನಾಡಿನ ಶ್ರೀರಂಗಂನ ಅಂತ್ಯರಂಗ ಈ ಮೂರೂ ರಂಗನಾಥನ ದರ್ಶನ ಮಾಡಿದಲ್ಲಿ ಮೋಕ್ಷ ಸಿಗುತ್ತದೆ ಎನ್ನುವ ನಂಬಿಕೆ ಸನಾತನ ಹಿಂದೂ ಸಂಪ್ರದಾಯಸ್ಥರಲ್ಲಿ ಇದೆ.